ಮಾರ್ಕೆಟಲ್ಲಿ ದಳ್ಳಾಳಿಗಳು ಕಾಯಿನ ಹೋದ ತಕ್ಷಣ ಸೆಲೆಕ್ಷನ್ ಮಾಡ್ಕೋತಾರೆ. ಸೂಪರಾಗೈತೆ ಕಾಯಿ ಅಂತಾರೆ ಮಾರೋರು, ವ್ಯಾಪಾರಗಾರರು. ಬೆಳೀತಾವೆಂದ್ರೂ ಮಂಚಿಂಗ್ ಪೇಪರ್ ಹಾಕಿಲ್ಲ, ಹನಿ ನೀರಾವರಿನೂ ಮಾಡಿಲ್ಲ, ಐಸು ನೀರು. ಯಾವುದೇ ಬೆಳೆ ಮಾಡಿದ್ರೂ ಮಂಚಿಂಗ್ ಪಂಚಿಂಗ್ ಯಾವುದು ಹಾಕೋದಿಲ್ಲ ನಾವು. ಆಮೇಲೆ ಐಸು ನೀರಲ್ಲೇ ನಾವು ಬೆಳಿತೀವಿ. ರೈತರಿಗೂ ನಮಸ್ಕಾರ. ರಾಂಪುರ ಗ್ರಾಮ, ರಾಮನಗರ ಜಿಲ್ಲೆ, ಪಟ್ಟಣ ತಾಲೂಕು. ನಾವು ಮೂವತ್ತೈದು ವರ್ಷದ ತನಕ ತರಕಾರಿ ಬೆಳೀತಾ ಇದ್ದೀವಿ. ಆಗಲ ಗಿಡ, ಹೀರೆ, ಟೊಮೊಟೊ ಈ ಮೂರೇ ಹಾಕೋದು. ವಿಜೇಂದ್ರ ಅಂತವು ಬೀಜ ಸಸಿ ಎಲ್ಲ ತರ್ತೀವಿ. ಅವ್ರದ್ದೇ ನಿಸರ್ಗ ಫಾರಮ್ ಐತೆ, ನರ್ಸರಿ. ಒಳ್ಳೊಳ್ಳೆ ಬೀಜ ಔಷಧಿ ಕೊಡ್ತಾರೆ. ನಾವು ಈ ವಿಜೇಂದ್ರ ಅವರು ಈ ಸತಿ ಯಾವುದೋ ಹೊಸ ತಳಿ ಅಂತ ಕೊಟ್ಟಿದ್ದಾರೆ, ಅಕ್ಷಿತಾ ಅಂತ, ಕ್ಲಾಸ್ ಕಂಪ್ನಿ. ಇವಾಗ ನಮ್ಮದು ಅದೇ ಗಿಡ ಇರೋದು. ಈ ಕಾಯಿ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಐತೆ. ನಾವು ನೆಕ್ಸ್ಟ್ ಸತಿ ಹಾಕಿದ್ರು ಅಕ್ಷಿತಾನ ಇದೇ ಇದೇ ಕಂಪ್ನಿ ಹಾಕ್ತೀವಿ. ಕ್ಲಾಸ್ ಕಂಪ್ನಿ ಅಕ್ಷಿತಾ ತಳಿ ಹಾಕಿದ್ದೀವಿ. ರೋಗ ತಡೀತದೆ. ಮಾರ್ಕೆಟಲ್ಲಿ ಕಾಯಿ ಕಂಪ್ನಿನೂ ಚೆನ್ನಾಗೈತೆ, ಇಳುವರಿನೂ ಜ ಪರವಾಗಿಲ್ಲ, ಇಳುವರಿನೂ ಚೆನ್ನಾಗೈತೆ. ಎಲ್ಲ ರೈತರು ಬೆಳಿಬೋದು. Good company.